Hi hello, welcome to my channel. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಅತ್ತೆ ಮಗ. ನೋಡಪ್ಪ, ತುಂಬ ವರ್ಷ ಆದಮೇಲೆ ನೀನು ನಿನ್ನ ತಂಗಿ ಒಂದಾಗ್ತಿದ್ದೀರಾ, ನನಗೆ ಯಾವ ಪ್ರಾಬ್ಲಮ್ ಇಲ್ಲ. ಅತ್ತೆ ಸಿಗ್ತಾಳೆ ಅಂತ ತುಂಬ ಖುಷಿ. ಆದರೆ ಯಾವತ್ತೂ ನೋಡದೇ ಇರೋ ಅವರ ಸೋ ಕಾಲ್ಡ್ ಫಾರಿನ್ ರಿಟರ್ನ್ ಮಗನ ಜೊತೆ ಮದುವೆ ಆಗೋಕ್ಕೆ ನಾನೊಪ್ಪಲ್ಲ. ಅಂಡ್ ಅಪ್ಪ, ಅವನ ಎಜುಕೇಷನ್ ಮುಗಿಸಿ ಕೇವಲ ಎರಡೇ ವರ್ಷ ಅಷ್ಟೇ. ಅತ್ತೆ ಪಪ್ಪ, ನಿಮಗೂ ಗೊತ್ತು ನನ್ನ ಓದ್ ಮುಗಿಯೋಕ್ಕೆ ಇನ್ನೂ ಒಂದು ವಾರ ಇದೆ, ಎಕ್ಸಾಮ್ಸ್ ಇದೆ, ಸೊ ಪ್ಲೀಸ್ ಒತ್ತಾಯ ಮಾಡಬೇಡಿ ಎನ್ನುತ್ತಾ ರೂಮ್ಗೆ ಹೊರಟಳು ಅವರ ಮುದ್ದಿನ ಮಗಳು. ಅದು ಮುಂಬೈ ನಗರದ ಓರ್ವ ಫೇಮಸ್ ಬಿಸ್ನೆಸ್ ಮ್ಯಾನ್ ಚಂದ್ರಶೇಖರ್ ಅವರ ಮನೆ. ಅವರು ಮೂಲತಃ ಕರ್ನಾಟಕದವರು, ಬಿಸ್ನೆಸ್ಗಾಗಿ ಮುಂಬೈಗೆ ಬಂದಿದ್ದರು. ಆ ಮನೆಯೇ ಹೇಳುತ್ತಿತ್ತು ಅವರ ಶ್ರೀಮಂತಿಕೆ ಬಗ್ಗೆ. ಚಂದ್ರಶೇಖರ್ ಅವರ ಪತ್ನಿ ಪವಿತ್ರರವರು, ಅವರ ಮಕ್ಕಳು ಸಾವಿತ್ರಿ ಮತ್ತು ಜಯರಾಮ್. ಸಾವಿತ್ರಿ ಒಬ್ಬ ಹುಡುಗನನ್ನು ತುಂಬ ಪ್ರೀತಿ ಮಾಡಿದ್ಲು. ಅವರು ಸಹ ಶ್ರೀಮಂತ ಕುಟುಂಬದವರೇ. ಆದರೆ ಚಂದ್ರಶೇಖರ್ ಅವರಿಗೆ ಪ್ರೀತಿ ಪ್ರೇಮ ಎಂಬ ವಿಷಯದಲ್ಲಿ ನಂಬಿಕೆ ಇರಲಿಲ್ಲ. ಹಾಗಾಗಿ ಅವರು ಮನೆ ಬಿಟ್ಟು ಹೋದರು. ಆದರೆ ಜಯರಾಮ್ ಅವರಿಗೆ ತಂಗಿಯ ಮೇಲೆ ಬಹಳ ಪ್ರೀತಿ. ಹಾಗಾಗಿ ಅವರೇ ಮುಂದೆ ನಿಂತು ಮದುವೆ ಮಾಡಿದರು. ಜಯರಾಮ್ ಅವರಿಗೆ ಜಾನಕಿ ಅವರ ಜೊತೆ ಮದುವೆ ಆಯಿತು. ಅವರ ಪ್ರೀತಿಯ ಮಕ್ಕಳೇ ಸಂಕೇತ್ ಮತ್ತೆ ಸಾನ್ವಿ. ಪವಿತ್ರ ಅವರು ಅದಾಗಲೇ ವಿಧಿವಶರಾಗಿದ್ದರು. ಸಂಕೇತ್ ಹೆಂಡತಿ ಶ್ರಾವ್ಯ. ಚಂದ್ರಶೇಖರ್ ಅವರು ಸಾಯುವ ಮುಂಚೆ ತಮ್ಮ ಮಗಳನ್ನು ಮನೆಗೆ ಬರಲು ಹೇಳಿದ್ದರು. ಅಂತೆ ಜಯರಾಮ್ ಅವರನ್ನು ಕರೆತಂದಿದ್ದರು. ಸಾವಿತ್ರಿ ಮತ್ತೆ ಅವರ ಗಂಡ ಶಂಕರ್ ಜೊತೆ ಮನೆಗೆ ಬಂದರು. ಚಂದ್ರಶೇಖರ್ ಅವರು ಮಗಳ ಬಳಿ ಕ್ಷಮೆ ಕೇಳಿದರು. ಜೊತೆಗೆ ಅವರಿಗೊಬ್ಬ ಮಗ ಇರುವುದಾಗಿ ತಿಳಿಸಿದರು. ಅವನೇ ಧೀರಜ್. ಚಂದ್ರಶೇಖರ್ ಅವರು ಮಗಳ ಸಂಬಂಧ ಮನೆಯ ಜೊತೆ ಉಳಿಯಲು ಧೀರಜ್ ಮತ್ತು ಸಾನ್ವಿ ಮದುವೆ ಮಾಡಲು ಭಾಷೆ ತೆಗೆದುಕೊಂಡು ವಿಧಿವಶರಾದರು. ನೋಡದೇ ಇರುವ, ಎಂದು ಮಾತಾಡದೇ ಇರುವ ಫಾರಿನ್ ರಿಟರ್ನ್ ಜೊತೆ ಮದುವೆಯಾಗಲು ಸುತರಾಮ್ ಒಪ್ಪಲಿಲ್ಲ. ಜೊತೆಗೆ ಅವಳ ತಾಯಿ ಮದುವೆ ಆಗಿ ಸುಮ್ಮನೆ ಮನೆಯಲ್ಲಿರು, ಈ ನಿನ್ನ ಓದು ಜರ್ನಲಿಸಂ ಎಲ್ಲ ಬಿಟ್ಬಿಡು ಎಂದಿದ್ದರು. ಇದೇ ಅವಳಿಗೆ ಬಹಳ ನೋವು ಕೊಟ್ಟಿತ್ತು. ಅದಕ್ಕಾಗಿ ಅವಳ ತಂದೆಯ ಜೊತೆ ಹಾಗೆ ವರ್ತಿಸಿದಳು. ಆದರೆ ಮನೆಯಲ್ಲಿ ಎಲ್ಲರೂ ಬಹಳ ಒತ್ತಾಯ ಮಾಡುತ್ತಿದ್ದರು. ಆದರೂ ಕಷ್ಟಪಟ್ಟು ಒಂದು ವಾರ ತನ್ನ ಎಕ್ಸಾಮ್ಸ್ಗಾಗಿ ಸಹಿಸಿದ್ದಳು. ಎಕ್ಸಾಮ್ಸ್ ಆದ ಮೇಲೆ ಅದೇ ಮಾತು. ಹಾಗಾಗಿ ಬೇಸರವಾಗಿ ಮನೆ ಬಿಟ್ಟು ಹೋದಳು. ಆರು ತಿಂಗಳ ನಂತರ The times ಎಂಬ ಪ್ರಖ್ಯಾತ ನ್ಯೂಸ್ ಪೇಪರಲ್ಲಿ ಹೊಸದಾಗಿ ಸೇರಿದ್ದ ನ್ಯೂಸ್ ರಿಪೋರ್ಟರ್ ಕೊಟ್ಟ ನ್ಯೂಸಿಂದ ಅವರ ಆ ನ್ಯೂಸ್ ಚಾನೆಲ್ ಈ ಬಾರಿ ಟಾಪ್ ಒನ್ ಅಲ್ಲಿ ಇತ್ತು. ಎಲ್ಲೂ ತನ್ನ ಹೆಸರು ಹೊರಬರದಂತೆ ನೋಡಿಕೊಂಡಿದ್ದಳು ಆ ರಿಪೋರ್ಟರ್. ಬೇರೆ ಯಾರೂ ಅಲ್ಲ, ಸಾನ್ವಿ. ಮಮ್ಮಿ ಯಾಕಳು ಎನ್ನುತ್ತಾ ಬಂದ ಧೀರಜ್. ಧೀರು ಪ್ಲೀಸ್, ನನ್ನ ಸೊಸೆನ ಹುಡುಕಿಕೊಂಡು ಬಂದು ಮದುವೆ ಆಗೋ ಪ್ಲೀಸ್, ಅಪ್ಪಂಗೆ ಮಾತು ಕೊಟ್ಟಿದ್ದೀನಿ ಅಂತ ಗೋಗರೆದರು ಸಾವಿತ್ರಿ. ಅವರನ್ನು ಸಮಾಧಾನಿಸಿ ಮಾವನ ಮನೆಗೆ ಕರೆತಂದು ಎಲ್ಲರಿಗೂ ತಾನು ಸಾನ್ವಿಳನ್ನು ಹುಡುಕಿ ಮದುವೆ ಆಗುವೆ ಅಂತ ಎಲ್ಲರಿಗೂ ಭರವಸೆ ನೀಡಿದ. ಅವನು ನಿಜವಾಗಿಯೂ ಅವಳನ್ನು ಹುಡುಕುವನ? ಅವನು ಹುಡುಕಿದರೂ ಅವಳು ಮದುವೆಯಾಗಲು ಒಪ್ಪುವಳ? ಧೀರಜ್ನ ಮಾತು ಕೇಳಿ ಮನೆಯವರಿಗೆಲ್ಲ ಖುಷಿಯಾಯಿತು. ಜಯರಾಮ್ ಅವರ ಬಳಿ ಬಂದು, ಮಾವ, ಅವರು ಯಾರನ್ನಾದರೂ ಪ್ರೀತಿ ಮಾಡಿದ್ರಾ? ಯಾಕೆ ಮದುವೆ ಬೇಡ ಅಂತ ಹೋಗಿದ್ದು ಅಂತ ಕೇಳಿದ. ಛೆಛೆ, ಹಾಗೇನೂ ಇಲ್ಲಪ್ಪ, ಅವಳಿಗೆ ತಾನೊಬ್ಬ ರಿಪೋರ್ಟರ್ ಆಗಬೇಕು ಅನ್ನೋ ಕನಸು. ಅದು ಬೇರೆ ಅವಳ ಅಮ್ಮ ನಿನ್ನ ಓದು ನಿಲ್ಲಿಸಿ ತೆಪ್ಪಗೆ ಮನೆಯಲ್ಲಿರು ಅಂತ ಬೇರೆ ಹೇಳಿಬಿಟ್ಟಳು. ಇನ್ನು ನೀನು ಫಾರಿನ್ ರಿಟರ್ನ್, ಗರ್ಲ್ ಫ್ರೆಂಡ್ ಆ ಥರ ಏನಾದರೂ ಇದ್ರೆ ಅನ್ನೋ ಭಯ, ಜೊತೆಗೆ ಯಾವತ್ತೂ ನೋಡದೇ ಇರೋ ನಿನ್ನ ಜೊತೆ ಹೇಗೆ ಮದುವೆ ಆಗೋದು ಅಂತ ಹೆದರಿ ಹೋಗಿದ್ದಾಳೆ. ಒಂದಂತೂ ನಿಜ, ಈಗ ಅವಳು ಯಾವುದಾದರೂ ನ್ಯೂಸ್ ಚಾನಲಲ್ಲಿ ಪಕ್ಕಾ ಇರ್ತಾಳೆ ಅಂತ ಹೇಳಿ ಅವನ ಹೆಗಲ ಮೇಲೆ ಕೈ ಇಟ್ಟರು. ಮಾವ, ನಾನವಳನ್ನ ನೋಡಿಲ್ಲ, ಅವರ ಫೋಟೋ ಸಿಗ್ಬೋದಾ ಅಂತ ಕೇಳಿದ. ಆಗ ಶ್ರಾವ್ಯ ಅವನನ್ನ ಬರೀ ಸಾನ್ವಿ ಫೋಟೋ ಇದ್ದ ರೂಮ್ಗೆ ಕರೆದುಕೊಂಡು ಹೋದ್ಲು. ಸಂಕೇತ್ಗೆ ತಂಗಿ ಮೇಲೆ ತುಂಬ ಪ್ರೀತಿ, ಹಾಗಾಗಿ ಇಡೀ ರೂಮ್ ತುಂಬ ಅವಳದ್ದೇ ಫೋಟೋಗಳು. ಅವಳಿಗೂ ಅಷ್ಟೇ ಫೋಟೋ ತಗೊಳ್ಳೋ ಹುಚ್ಚು. ಶ್ರಾವ್ಯ ಅವನನ್ನು ಅಲ್ಲೇ ಬಿಟ್ಟು ಕೆಳಗೆ ಬಂದಳು. ನಮ್ಮ ಧೀರಜ್ ಅವಳ ಫೋಟೋ ನೋಡೇ ಕರಗಿಬಿಟ್ಟ. ಡಿಂಪಲ್ ಇಲ್ಲದೆ ಇದ್ರೂ ಮುದ್ದಾಗಿರುವ ಕೆನ್ನೆ, ಕೋರೆ ಹಲ್ಲು ಆ ನಗುವಿಗೆ ಒಂದು ಮೆರುಗು ತಂದಿತ್ತು. ಬಟ್ಟಲು ಕಣ್ಣು ಅಲ್ಲದಿದ್ರೂ ಅದರಲ್ಲೊಂದು ಹೊಳಪು, ಭುಜಕ್ಕಿಂತ ಚೂರು ಕೆಳಗಿನ ಕೆಳಗೆ ರೆಡ್ ಕಲರ್ಡ್ ಕೂದಲು, ನೀಳ ಮೂಗು, ಆದ್ರೆ ಚೂರು ದಪ್ಪ, ಆದರೂ ಅದನ್ನ ಚೆನ್ನಾಗೇ ಕಾಣೋ ಹಾಗೆ ಮಾಡಿದ್ದು ಮೂಗಿನಲ್ಲಿದ್ದ ರಿಂಗ್ ಆಕಾರದ ಮೂಗುತಿ. ಎಲ್ಲ ಫೋಟೋದ್ರಲ್ಲೂ ಮಾಡ್ರನ್ ಆಗಿ ಡ್ರೆಸ್ಡ್ ಆಗಿದ್ದಳು. ಆದರೆ ಅವನ ಕಣ್ಣಿಗೆ ಅವಳು ಪರ್ಪಲ್ ಸೀರೆ ಉಟ್ಟಿದ್ದ ಪುಟ್ಟ ಫೋಟೋ ಸಿಕ್ಕಿತು. ಅದೇ ಫೋಟೋ ಎತ್ತಿಕೊಂಡ. ತುಂಬ ಮುದ್ದಾಗಿ ಕಂಡಳು ಅವನ ಕಣ್ಣಿಗೆ. ಕೆಳಗೆ ಬಂದು ಮನೆಯವರ ಜೊತೆ ಮಾತನಾಡಬೇಕಾದರೆ ಅವನಿಗೊಂದು ಅರ್ಜೆಂಟ್ ಕಾಲ್ ಬಂತು. ಮೀಟಿಂಗ್ ಸಲುವಾಗಿ ಒಂದು ವಾರ ಬೆಂಗಳೂರಿಗೆ ಹೊರಟ.
Saanvi, there is conference meeting for reporters this week at Bangalore. Think you are the efficient one to go there. Will you do this? ಎಂದ ಅವಳ chief editor. Yes sir, it's my pleasure. Thank you for selecting me ಅಂತ ಅವರಿಗೆ ತಿಳಿಸಿ ಬೆಂಗಳೂರು ಕಡೆ ಹೊರಟಳು. ಟೆಲಿಫೋನ್ ಗೆಳತಿ welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಕಣ್ಣ ಮುಚ್ಚಿ ಕಾಡೆ ಗೋಡೆ, ಯಾಕಮ್ಮ ಕಣ್ಣು ಮುಚ್ಚಿ ಮನಸ್ಸಿಗೆ ಬಂದು ಸೇರಮ್ಮ. ಹಾಡುವ ಸ್ವರವೆಲ್ಲವೂ ನಿನ್ನ ಉಸಿರಾಟ, ಆದರೂ ಪ್ರತಿ ಉಸಿರಲು ನಿನ್ನ ಹುಡುಕಾಟ. ಟೆಲಿಫೋನ್ ಗೆಳತಿ welcome welcome, ಈ ಹೃದಯವೇ ನಿನಗೆ ಕಿಂಗ್ಡಮ್ ಕಿಂಗ್ಡಮ್. ಈ ಹಾಡು ಅವರಿಬ್ಬರೂ ಬಂದು ತಂಗಿದ್ದ ಹೋಟೆಲ್ನಲ್ಲಿ ಸ್ವಾಗತಿಸಿತು. ಧೀರಜ್ ಅದೇ ಹಾಡು ಗುಣಗುತ್ತಾ ತನ್ನ ರೂಮಿಗೆ ಹೋದ. ಸಾನ್ವಿ ಸಹ ಆ ಹಾಡನ್ನೇ ಮೆಲುಕು ಹಾಕುತ್ತಾ ರೂಮ್ ಸೇರಿದಳು. ಇಬ್ಬರೂ ಒಂದೇ ಹೋಟೆಲಲ್ಲಿ ಬಂದು ಬಂದಿಯಾಗಿದ್ದಾರೆ. ಅವನ ಮೀಟಿಂಗ್ ಇದ್ದದ್ದು ಮರುದಿನ, ಆದ್ದರಿಂದ ಅಲ್ಲೇ ಹೋಟೆಲ್ನ ಗಾರ್ಡನ್ ಅಲ್ಲಿ ಕೂತಿದ್ದ. ಆಗಷ್ಟೇ ಅಂದಿನ ಕಾನ್ಫರೆನ್ಸ್ ಮುಗಿಸಿ ಬಂದವಳು ಅಲ್ಲೇ ಕುಳಿತಳು. ಅವಳನ್ನು ಗಮನಿಸದೇ ಹೋಗುವಾಗ ಅವನ ಕಾರ್ಡ್ ಕೆಳಗೆ ಬಿತ್ತು. ಆಗಷ್ಟೇ ಕೂತವಳು ಆ ಕಾರ್ಡ್ ನೋಡಿ ಎಕ್ಸೈಟ್ ಆದಳು. ಅವನನ್ನು ತಡೆದು ನಿಲ್ಲಿಸಿ, sir, are you Dheeraj Sharma, the D group of company C E O ಅಂತ ಕೇಳಿದಳು. ಅವನು ಅವಳ ಪ್ರಶ್ನೆಗೆ ಉತ್ತರಿಸಿ ಅವಳ ಮುಖ ನೋಡಿ ಶಾಕ್ ಆದರೆ ಅವಳು ಮಾತ್ರ ಒನ್ ಮಿನಿಟ್ ಸರ್ ಅಂತ ಸೈಡ್ಗೆ ಬಂದು ತನ್ನ ಎಡಿಟರ್ಗೆ ಕಾಲ್ ಮಾಡಿದಳು. Sir, D group of company C E O is here ಅಂತ ಹೇಳಿದಳು. Until now nobody has got his interview, so please come back with his interview if possible ಅಂತ ಹೇಳಿ ಕರೆ ಕಟ್ ಮಾಡಿದರು. ಅವನಿಗೆ ಅವಳು ಸಿಕ್ಕ ಖುಷಿ. ಅವಳು ಬಂದವಳೇ, ಸರ್ ಪ್ಲೀಸ್ ನಿಮ್ಮ ಇಂಟರ್ವ್ಯೂ ಸಿಗಬಹುದಾ ಅಂತ ಕೇಳಿಕೊಂಡಳು. ಅವನು, ಸಾರಿ ಮಿಸ್, ಒಂದು ವಾರ ಮೀಟಿಂಗ್ ಇದೆ, ಅದಾದ ಮೇಲೆ ಟ್ರೈ ಮಾಡ್ತೀನಿ. ನಿಮ್ಮ ಕೈಲಿ ಇದೆಯಲ್ಲ ಅದು ನನ್ನ personal card, so please call me after a week ಅಂತ ಹೇಳಿ ನಗುತ್ತಾ ಹೊರಟು ಹೋದ. ಒಂದು ವಾರದ ನಂತರ ಧೀರಜ್ ಸಾನ್ವಿಗೆ ಅದೇ ಹೋಟೆಲಲ್ಲಿ ಇಂಟರ್ವ್ಯೂ ಕೊಡುವುದಾಗಿ ಹೇಳಿದ. ಆ ಸಂಜೆ ಡಿನ್ನರ್ ಮಾಡುತ್ತಾ ಇಂಟರ್ವ್ಯೂ ತೆಗೆದುಕೊಳ್ಳುತ್ತಿದ್ದಳು. ಮಧ್ಯದಲ್ಲಿ ಅವನಿಗೆ ಕಾಲ್ ಬಂದ ಕಾರಣ ಎದ್ದು ಹೋದ. ಅಲ್ಲೇ ಅವನ ಲ್ಯಾಪ್ಟಾಪಲ್ಲಿ ಇದ್ದ ಫ್ಯಾಮಿಲಿ ವಾಲ್ಪೇಪರ್ ನೋಡಿ ಸಾನ್ವಿ ಮುಖ ಬಿಳುಚಿತು. ಆತ ತನ್ನ ಅತ್ತೆ ಮಗ ಅಂತ ತಿಳಿದು ಎದ್ದು ಹೊರಡಲು ಅನುವಾದಳು. ಅಷ್ಟರಲ್ಲಿ ಅವನು ಬಂದು ತಡೆದ. ಅವನಿಂದ ತನ್ನ ಕೈ ಬಿಡಿಸಿಕೊಂಡು, ನೋಡಿ ಮಿಸ್ಟರ್, ಪ್ಲೀಸ್ ನನ್ನ ಪಾಡಿಗೆ ಬಿಟ್ಟು ಬಿಡಿ, ನಿಮ್ಮನ್ನು ಮದುವೆಯಾಗಲು ನಾನು ಒಪ್ಪಲ್ಲ, ಸೊ ಪ್ಲೀಸ್ ಹೊರಡಿ, ಅಂಡ್ ಇನ್ ಯಾವತ್ತೂ ನಾನು ನಿಮ್ಮನ್ನ ಮೀಟ್ ಮಾಡಲ್ಲ ಅಂತ ಹೇಳಿ ಹೊರಟಳು. ಅವನಲ್ಲಿ ಆಗಷ್ಟೇ ಮೂಡುತ್ತಿದ್ದ ಭಾವನೆಯನ್ನು ಅವಳೇ ತನ್ನ ಕೈಯಾರೆ ಚಿವುಟು ಹೋಗಿದ್ದಳು. ಮನೆಗೆ ಹೋದವ ಎಲ್ಲರಲ್ಲೂ ಸಾನ್ವಿ ಮಾತನ್ನು ತಿಳಿಸಿದ. ಅವರೂ ಸಹ ಏನೂ ಮಾಡಲಾಗದೆ ಸುಮ್ಮನೆ ಇದ್ದರು. ಒಂದು ವರ್ಷದ ನಂತರ ಕೊರೋನಾ ಟೈಮ್. ಕೊರೋನಾ ಬಂದಮೇಲೆ ಎಲ್ಲ ವರ್ಕ್ ಫ್ರಮ್ ಹೋಮ್ ಆಯಿತು.
ಸಾನ್ವಿ ತೆರೆ ಮೇಲೆ ಬರದೇ ಇರೋ ಕಾರಣ ಅವಳ ರಿಪೋರ್ಟಿಂಗ್ ಕೆಲಸನ ಮನೆಯಿಂದಲೇ ಮಾಡುತ್ತಿದ್ಲು. ಈ ಒಂದು ವರ್ಷದಲ್ಲಿ ಆರು ತಿಂಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಯಾರೋ ಇವಳಂತೆ ಕಾಮೆಂಟ್ ಮಾಡಿದ್ರು. ಅದು ಅವರಿಬ್ಬರಿಗೂ ಹಿಡಿಸಿತು. ಅದು ಬೇರೆ ಯಾರೂ ಅಲ್ಲ, ನಮ್ಮ ಧೀರಜ್. ಆದರೆ ಅವನ ಪ್ರೊಫೈಲ್ ಧೀರ್ ಅಂತ ಇತ್ತು, ಇವಳದ್ದು ಸಾನು. ಹಾಗಾಗಿ ಇಬ್ಬರಿಗೂ ತಿಳಿಲಿಲ್ಲ. ಇಬ್ಬರು ಚಾಟಿಂಗ್, ಫೋನ್ ಕಾಲ್ ಅಂತ ತುಂಬ ಕ್ಲೋಸ್ ಆಗಿದ್ರು. ಅವನು ಅವಳಿಗೆ ತನ್ನ ಅತ್ತೆ ಮಗಳನ್ನ ನೋಡಿದ ತಕ್ಷಣ ಫ್ಲಾಟ್ ಆದೆ, ಆದರೆ ಅವಳು ಒಪ್ಕೊಳ್ಳಿಲ್ಲ ಅಂತ ನಿಜಾನೇ ಹೇಳಿದ್ದ. ಇವಳು ತನ್ನ ಫ್ಯಾಮಿಲಿ ಎಲ್ಲ ವಿಷಯ ಹೇಳಿದ್ಲು. ಅವರು ತಮ್ಮ ಒರಿಜಿನಲ್ ಹೆಸರು ಮತ್ತೆ ಫೋಟೋ ಶೇರ್ ಮಾಡಿದ್ರೆ ಎಷ್ಟೊಂದು ಮುಂದುವರಿತಿರ್ಲಿಲ್ಲ ಬಿಡಿ. ಇಬ್ಬರು ಒಬ್ಬರನ್ನೊಬ್ಬರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಒಂದು ದಿನ ಫೋನ್ ಅಥವಾ ಮೆಸೇಜ್ ಮಾಡ್ದಿದ್ರೆ ಕೈಕಾಲಾಡಲ್ಲ ಅನ್ನೋ ಥರ ಆಗಿದ್ರು. ಇಬ್ಬರ ಮನದಲ್ಲೂ ಪ್ರೀತಿ ಆವರಿಸಿತ್ತು. ಅವತ್ತು ಧೀರ್ ಬರ್ತ್ಡೇ. ಇವತ್ತು ರಾತ್ರಿ ಅವನಿಗೆ ಕಾಲ್ ಮಾಡಿ ವಿಶ್ ಮಾಡಿ ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿದ್ಲು. ಕಾಲ್ ಮಾಡಿ ವಿಶ್ ಏನೋ ಮಾಡಿದ್ಲು, ಆದರೆ ಪ್ರಪೋಸ್ ಮಾಡೋಕ್ಕೆ ಧೈರ್ಯ ಸಾಲಲಿಲ್ಲ. ಸ್ವಲ್ಪ ಹೊತ್ತು ಆದಮೇಲೆ ರಾತ್ರಿ ಒಂದಕ್ಕೆ ಮೆಸೇಜ್ ಮಾಡಿದ್ಲು. ಹಾಯ್ ಧೀರ್, ಯಾಕೆ ಅಂತ ಗೊತ್ತಿಲ್ಲ, ನಿನ್ನ ಪರಿಚಯ ಆದಮೇಲೆ ನೀನು ನನ್ನವನು ಅನ್ನೋಕೆ ಶುರು ಆಗಿದೆ. ನೇರವಾಗಿ ಹೇಳ್ತೀನಿ, I love you. Force ಇಲ್ಲ, ಇಷ್ಟ ಇದ್ರೆ ಒಪ್ಕೋ, ಇಲ್ಲ let us be friends. I love you handsome ಅಂತ ಮೆಸೇಜ್ ಕಳಿಸಿದ್ಲು. ಎಷ್ಟೋದ್ರೂ ಅವನಿಂದ ರಿಪ್ಲೈ ಬರಲಿಲ್ಲ. ಹಾಗಾಗಿ ಮಲಗಿದ್ದು. ಬೆಳಗ್ಗೆ ಎದ್ದಾಗ ಅವಳ ಮೊಬೈಲ್ಗೆ ಅವನಿಂದ ಮೆಸೇಜ್ ಒಂದು ಬಂದು ಕೂತಿತ್ತು. I love you too honey, will you marry me ಅನ್ನೋ ಸಂದೇಶ ಕಳಿಸಿದ್ದ. ಅದನ್ನು ನೋಡಿದವಳ ಮನದಲ್ಲಿ ಎಷ್ಟೋ ಆಸೆ ಎಮ್ಮರವಾಗಿ ಬೆಳೆಯಿತು. ಅಂದಿನಿಂದ ಇಬ್ಬರ ಮೆಸೇಜ್, ಫೋನ್ ಕಾಲ್ ಇನ್ನೂ ಜಾಸ್ತಿನೇ ಆಯಿತು. ಇಬ್ಬರು ಮಾತಾಡಿ ಡಿಸೈಡ್ ಮಾಡಿಕೊಂಡು ಮರುದಿನ ಭೇಟಿ ಆಗುವುದಾಗಿ ನಿರ್ಧರಿಸಿದರು. ಕರೋನಾ ಲಾಕ್ಡೌನ್ ಮುಗಿದ್ರೂ ಮಾಸ್ಕ್ ಕಡ್ಡಾಯವಾಗಿ ಇತ್ತು ನೋಡಿ. ಅದೇ ಸಾನ್ವಿ ಧೀರಜ್ನ ಒಂದು ಮಾಡಿದ್ದು. ಪಾರ್ಕಿಗೆ ಬಂದ ಧೀರಜ್ ಅವಳಿಗಾಗಿ ಕಾದು ಕುಳಿತಿದ್ದ. ಕೆಲ ಹೊತ್ತಿನ ನಂತರ ಸಾನ್ವಿ ಸಹ ಬಂದಳು. ಇಬ್ಬರು ಮುಂಚೆನೇ ಮಾತಾಡಿಕೊಂಡು ಆನ್ಲೈನಲ್ಲಿ ಆರ್ಡರ್ ಮಾಡಿ ಒಂದೇ ತರಹದ ಬಟ್ಟೆ ಆರ್ಡರ್ ಮಾಡಿದ್ದರು. ಧೀರಜ್ ಅವಳು ಬಂದಿದ್ದನ್ನು ನೋಡಿ ಎದ್ದು ನಿಂತು ಹಾಯ್ ಹೇಳಿದ್ದ. ಮಾಸ್ಕ್ ಇತ್ತು ನೋಡಿ, ಪಾಪ ಗೊತ್ತಾಗಿಲ್ಲ. ಅವಳು ಸಹ ಆ ಹೇಳಿದಳು. ಅವನಂತೂ ಅವಳನ್ನು ಇನ್ನು ನಾನು ಬಿಟ್ಟಿರಲಾರೆ ಅಂತ ತಪ್ಪಿಕೊಂಡ. ಅವಳು ಸಹ ಅವನಿಗೆ ಸ್ಪಂದಿಸಿದಳು. ಅವ ಅವಳ ಕಿವಿಯ ಬಳಿ ಬಾಗಿ I love you ಸಾನು ಅಂತ ಹೇಳಿದ. ಅವನ ಬಿಸಿ ಉಸಿರಿನ ಶಾಖಕ್ಕೆ ಹುಡುಗಿ ನಲುಗಿತ್ತು. ಅವಳು ಸಹ ಲಜ್ಜೆಯ ಭಾವದಿಂದ ಲವ್ you Dheer ಅಂತ ಇನ್ನಷ್ಟು ತಪ್ಪಿದಳು. ತುಂಬ ಹೊತ್ತು ಕಳೆದ ನಂತರ ಇಬ್ಬರು ದೂರ ಸರಿದರು. ಸಾನು, ಈಗಲಾದ್ರೂ ನಿನ್ನ ಹೆಸರು ಹೇಳ್ಬೋದಾ ಅಂತ ಕೇಳಿದಾಗ ಅವಳು ನಗುತ್ತಾ, ನಾನು ಸಾನ್ವಿ, ನೀನು ಅಂತ ಕೇಳಿದಳು.
ಅವನು ಆ ಹೆಸರು ಕೇಳಿದ ತಕ್ಷಣ ಛೆ, ಇವಳು ಅವಳಲ್ಲ ಅಂತ ಸುಮ್ಮನೆ ಆಗಿ ತನ್ನ ಹೆಸರು ಧೀರಜ್ ಅಂದಾಗ ಅವಳಿಗೂ ಅದೇ ಯೋಚನೆ. ಕೊನೆಗೆ ಧೀರ್, my dear ಸಾನು, ತಾವು ಈಗಲಾದರೂ ಮುಖದರ್ಶನ ಭಾಗ್ಯನ ಕರುಣಿಸುತ್ತೀರಾ ಅಂತ ನಾಟಕೀಯವಾಗಿ ಕೇಳಿದಾಗ ಅವಳು ಅವನಿಗೆ ಅದನ್ನೇ ಕೇಳಿದಳು. ಇಬ್ಬರು ಒಟ್ಟಿಗೆ ಮಾಸ್ಕ್ ತೆಗೆದರು. ಸಾನ್ವಿ ಧೀರಜ್ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ನೀನಾ ಅಂತ ಕಿರುಚುತ್ತಾ ಏನು ಮಾಡಬೇಕೆಂದು ತಿಳಿಯದೆ ಇಬ್ಬರು ಬೆನ್ನು ಮಾಡಿ ನಿಂತರು. ಅವಳ ಮನದಲ್ಲಿ ಇವನು ಬೇಕು ಅಂತ ನನ್ನ ಟ್ರ್ಯಾಪ್ ಮಾಡೋದ್ನಾ ಅನ್ಕೊಂಡ್ರೆ ಈ ಕಡೆ ಧೀರಜ್ ಮನದಲ್ಲೂ ಅದೇ ಯೋಚನೆ. ಇಬ್ಬರು ಒಟ್ಟಿಗೆ ತಿರುಗಿ ಒಟ್ಟಿಗೆ ನೀನು ನನ್ನ ಟ್ರ್ಯಾಪ್ ಮಾಡಿಲ್ಲ ತಾನೇ ಅಂತ ಕೇಳಿದರು. ಅವರು ಒಟ್ಟಿಗೆ ಕೇಳಿದ್ದು ನೋಡಿ ಅವರಿಗೆ ಇದು ಆಕಸ್ಮಿಕ ಅಂತ ಅರ್ಥ ಆಯಿತು. ಇಬ್ಬರಿಗೂ ಏನ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಅಲ್ಲೇ ಇದ್ದ ಬೆಂಚ್ ಮೇಲೆ ಕೂತರು. ಸಾನ್ವಿ ತಾನೇ ಮೊದಲು ಮಾತು ಶುರು ಮಾಡಿದಳು. ಈಗ ಏನ್ ಮಾಡೋದು ಅಂತ ಕೇಳಿದಳು. ಧೀರಜ್ ಈ ಸರಿ ತನ್ನ ಮನಸ್ಸಿನ ಭಾವನೆಯನ್ನ ಹೇಳಿಕೊಂಡ. ನೋಡು, ನಾನಂತೂ ಸಿನ್ಸಿಯರ್ ಆಗಿ ಲವ್ ಮಾಡಿದ್ದೀನಿ, ಅದು ಎರಡೆರಡು ಸಲ. ಈ ಸಾರಿ ನಿಜ ಬಿಟ್ಟೋಗೋ ಮಾತೇ ಇಲ್ಲ, ಎತ್ತಾಕೊಂಡೇ ಹೋಗ್ತೀನಿ, ನೀನು ಒಪ್ಪು ಬಿಡು, I won't care, I love you ಅಷ್ಟೇ ಅಂತ ದೃಢವಾಗಿ ಹೇಳಿದ. ಸಾನ್ವಿ ಸಹ ಹೆಚ್ಚಾಗಿ ಪ್ರೀತಿ ಮಾಡಿದ್ಲು. ಅವಳಿಗೂ ಈ ಸಾರಿ ತನ್ನ ಪ್ರೀತಿ ಕಳ್ಕೊಳ್ಳೋ ಆಸೆ ಇರಲಿಲ್ಲ. ಜೊತೆಗೆ ಅವನ ಪ್ರೀತಿಗೆ ಸಂಪೂರ್ಣವಾಗಿ ಸೋಲನ್ನು ಒಪ್ಪಿಕೊಂಡಿದ್ಲು. ಏನೊಂದು ಮಾತಾಡದೆ ಎದ್ದು ನಿಂತಳು. ಅವನಿಗೆ ಥು, ಏನ್ ಗುರು ಇವಳು, ಈ ಸರಿನೂ ಬಿಟ್ಟೋಗೋ ಪ್ಲಾನ್ ಮಾಡಿರ್ಬೇಕು, ಕರ್ಮ ಅಂತ ಅವಳ ಎದುರಿಗೆ ಎದ್ದು ನಿಂತ. ಅವನು ಅವಳು ಹೋಗುತ್ತಾಳೆ ಅನ್ಕೊಂಡು ಕಣ್ಣು ಮುಚ್ಚಿ ನಿಂತ. ಆದರೆ ಅವಳ ವರಸೆಗೆ ಕಣ್ಣು ಬಿಟ್ಟು ಶಾಕಲ್ಲಿ ನಿಂತು ಬಿಟ್ಟ. ಅವನನ್ನು ಪ್ರೀತಿಯ ಸಾನು ಏನೂ ಮಾತಾಡದೆ ಅವನ ಅದರಗಳನ್ನು ಬಂಧಿಸಿದ್ದಳು. ಧೀರ್ ಮೊದಲಿಗೆ ಶಾಕಾದ, ನಂತರ ಎಚ್ಚೆತ್ತು ಅವಳಿಗೆ ತಾನು ಇಷ್ಟ ಇದೆ ಅಂತ ತಿಳಿದು ಅವಳ್ಕಿನ್ನ ತಾನು ಹೆಚ್ಚು ಅಂತ ಅವಳ ಅದರಗಳ ಜೊತೆ ತನ್ನ ಅದರಗಳನ್ನು ಗಾಢವಾಗಿ ಬಂಧಿಸಿದ. ಕೆಲ ಹೊತ್ತಿನ ಬಳಿಕ ಇಬ್ಬರು ದೂರ ಸರಿದರು. ಧೀರ್ ಅವಳನ್ನ ನೋಡುತ್ತಾ ನಾಚ್ಕೊಂಡಿತ್ತು ಸಾಕು, ಇನ್ನೂ ಯಾಕೆ ದೂರ ನಿಂತಿರೋದು ಅಂತ ಅವಳನ್ನ ಬರಸೆಳೆದು ಅಪ್ಪಿದ. ಇಬ್ಬರು ಮನೆಯಲ್ಲಿ ತಮ್ಮ ವಿಷಯ ತಿಳಿಸಿದಾಗ ಬೇಗ ಮದುವೆ ಮಾಡಲು ನಿರ್ಧರಿಸಿದರು. ಸಾವಿತ್ರಿ ಅವರಿಗಂತೂ ತುಂಬಾನೇ ಖುಷಿ. ಶ್ರಾವ್ಯ ಅಂತೂ ಸಾನ್ವಿನ ರೇಗಿಸಿ ಇಟ್ಟಿದ್ಲು. ಸಂಕೇತ್ ತಂಗಿಯ ಪರವಾಗಿ ನಿಂತು ಎಲ್ಲರಿಂದ ಕಾಪಾಡಿದ್ದ. ಅಂತೂ ಇಂತೂ ಅವರ ಮದುವೆ ಅಂತೂ ಆಯ್ತು.
ಧೀರ್ ಸಾನ್ವಿನ ತಬ್ಬಿಕೊಂಡು ಅವಳ ಅದರಗಳನ್ನ ಗಾಢವಾಗಿ ಚುಂಬಿಸಿದ. ಸಾನ್ವಿ ಕೊಸರುತ್ತಾ ಅವನಿಂದ ಬಿಡಿಸಿಕೊಂಡು, ಏನ್ ಧೀರ್ ಇದು ಬೆಳಗ್ ಬೆಳಗ್ಗೆ, ಇಲ್ನೋಡಿ ರಕ್ತ ಬರ್ತಿದೆ ಅಂತ ತನ್ನ ತುಟಿ ತೋರಿಸಿದರೆ ಧೀರ್ ಅವಳನ್ನು ಇನ್ನೂ ಮೋಹಕವಾಗಿ ನೋಡಿ ಮತ್ತೆ ಚುಂಬಿಸಿದ. ಈ ಸಾರಿ ಅವಳು ಸಹಕರಿಸಿದಳು. ಇಬ್ಬರು ಗಾಢ ಚುಂಬನದಿಂದ ಹೊರಗೆ ಬಂದು ಸಾನ್ವಿ ಅವನ ಎದೆಗೆ ಗುದ್ದುತ್ತಾ, ಥೂ, ಬರ್ತಾ ಬರ್ತಾ ಎಷ್ಟು ಪೋಲಿ ಆಗ್ತಿದೀಯ ನೀನು, ಆಗ್ಲೇ ಒಂದು ಮಗು ಅಪ್ಪ ನೀನು, ನೆನಪಿರಲಿ. ಇನ್ ಮೂರು ತಿಂಗಳಲ್ಲಿ ಇನ್ನೊಂದು ಮಗು ಬರುತ್ತೆ ಅಪ್ಪ ಅಂತ ಕರೆಯಕ್ಕೆ. ಆದ್ರೆ ನೀನ್ ನೋಡು ಈಗ ಮದುವೆ ಆಗಿರೋ ತರಹ ಆಡ್ತೀಯಾ? ಆಗ್ಲೇ ಮದುವೆ ಆಗಿ ಐದು ವರ್ಷ ಆಯ್ತು, ಇನ್ನೂ ಪೋಲಿ ಆಗಿದೀಯ ನೀನು ಅಂತ ಅವನ ಎದೆಗೆ ಹೊರಗಿದಳು. ಅವನು ನಗುತ್ತಾ, ಲೇ ಸಾನು, ನಿಂಗೆ ಎಷ್ಟೇ ವಯಸ್ಸಾದರೂ ನಾನು ಮಾತ್ರ ಹೀಗೆ ಇರೋದು ಆಯ್ತಾ, ಇನ್ನೂ ಒಂದು ಮಗು ಆದರೂ ಹೀಗೆ ನಾನು ಅಂತ ಕಣ್ಣು ಹೊಡೆದ. ಆಹಾ, ಆಸೆ ನೋಡು ರಾಜನಿಗೆ, ಎರಡೇ ಸಾಕು ಹೋಗೋ ಅಂತ ಮೂತಿ ತಿರುವಿದಳು. ಅವನು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು, ನನಗೆ ಎಷ್ಟು ಮಕ್ಕಳು ಬೇಕು ಅಂತ ಡಿಸೈಡ್ ಮಾಡೋದು ನಾನು, ನೀನಲ್ಲ ಅಂತ ಅನ್ನಬೇಕಾದ್ರೆ ಒಳಗೆ ಬಂದಳು ಅವನ ಪುಟ್ಟ ಮೂರು ವರ್ಷದ ರಾಜಕುಮಾರಿ ಗಮ್ಯ. ಅಳುತ್ತಾ ತನ್ನ ಅಪ್ಪನ ಬಳಿ ಬಂದು, ಪಪ್ಪ ಇದು ಮೋಸ, ಮಮ್ಮನ ಮಾತ್ರ ತೊಡೆ ಮೇಲೆ ಕೂರಿಸ್ಕೊಂಡಿದೀಯಾ, ನನ್ನ ಮಾತ್ರ ಇಲ್ಲ ಅಂತ ಮುದ್ದಾಗಿ ಹೇಳಿದಾಗ ಸಾನ್ವಿ ಮಗಳನ್ನು ಎತ್ತಿಕೊಂಡು ಸಮಾಧಾನ ಮಾಡಿ, ಹೀಗೇಳು ಚಿನ್ನಮ್ಮ, ಈಗ ಈ ಪಪ್ಪ ಮಮ್ಮನ್ ನೆನ್ಪಾಯ್ತಾ, ಯಾಕೆ ಅಳುತ್ತಾ ಬಂದೆ ಅಂತ ಕೇಳಿದಾಗ, ಮಮ್ಮ ಚಲನ್ ನಂಗೆ ಬೈದ ಅಂತ ಮುದ್ದಾಗಿ ಹೇಳಿದಳು. ಚರಣ್ ಸಂಕೇತ್ ಶ್ರಾವ್ಯ ಮಗ, ಆರು ವರ್ಷದ ಪುಟ್ಟ ಪೋರ. ಮಗಳ ಮಾತನ್ನ ಕೇಳಿ, ಸರಿ ಬಾ ಚಿನ್ನಮ್ಮ, ಏನು ಅಂತ ಕೇಳೋಣ ಅಂತ ಇಬ್ಬರು ಮಗಳನ್ನು ಎತ್ತಿಕೊಂಡು ಹೋದರು. ಚರಣ್ ಒಬ್ಬನೇ ಬೇಜಾರಾಗಿ ಕೂತಿದ್ದ. ಆಗ ಧೀರವನ ಮುಂದೆ ನಿಂತು, ಏನೋ ಹಳೆಮಯ್ಯ, ಯಾಕೆ ನನ್ನ ಮಗಳಿಗೆ ಬೈದು ಈ ಥರ ಕೂತಿದೀಯಾ ಅಂತ ಕೇಳಿದ. ಅಷ್ಟರಲ್ಲಿ ಸಂಕೇತ್ ಶ್ರಾವ್ಯ ಸಹ ಬಂದಿದ್ರು. ಹೋಗಿ ಮಾಮ, ನಿನ್ ಮಗಳು ಸರಿ ಇಲ್ಲ ಅಂತ ದೂರಿದ. ಯಾಕೋ ಏನಾಯ್ತು ಅಂತ ಕೇಳಿದ್ರೆ, ಮಾಮ ನಾನು ಎಷ್ಟು ಚಂದ ಇದ್ದೀನಿ, ನನ್ನ ಮದುವೆ ಹಾಗೆ ಅಂದ್ರೆ ಇಲ್ಲ ಅಂತಾಳೆ ಅಂತ ಮುಖ ಚಿಕ್ಕದು ಮಾಡಿದ. ಎಲ್ಲ ಅವನ ಮಾತಿಗೆ ಗೊಳ್ಳೆಂದು ನಕ್ಕರು. ಶ್ರಾವ್ಯ ಗಮ್ಯಾನ ಎತ್ತಿಕೊಂಡು, ಏನೇ ರಾಜಕುಮಾರಿ, ನನ್ನ ಮಗನನ್ನ ಯಾಕೆ ಮದುವೆ ಆಗಲ್ಲ ಅಂತ ಕೇಳಿದ್ರೆ ಪುಟ್ಟ ಪೋರಿ, ಅತ್ತೆ ನಾನು ಮಮ್ಮ ಥರ ಟಿವಿಲಿ ಬಂದ್ಮೇಲೆ ಚಲನ್ನ ಮದುವೆ ಆಗ್ತೀನಿ ಅಂತ ಹೇಳಿದರು. ಎಲ್ಲರೂ ನಕ್ಕರೆ ಚರಣ್, ಮೊದಲು ನನ್ನ ಹೆಸರು ಕರೆಕ್ಟಾಗಿ ಕರಿ, ಆಮೇಲೆ ಟಿವಿಲಿ ಬಾ ಅಂತ ಮುನಿಸಿಕೊಂಡು ಹೇಳಿ ಹೋಗುತ್ತಿದ್ದ.
ಆಗ ಗಮ್ಯ ಅತ್ತೆ ಕೈಯಿಂದ ಹಿಡಿದು ಅವನ ಹಿಂದೆ ಓಡುತ್ತಾ, ಏ ಚಲನ್ ನಿಂತ್ಕೊಳ್ಳೋ, ನಿನ್ನ ಮದುವೆ ಆಗ್ತೀನಿ ನಿಂತ್ಕೋ ಅಂತ ಅವನ ಹಿಂದೆ ಓಡಿದಳು. ಆಗ ಧೀರ್, ಸಾನು ನಿನ್ ಮಗಳು ಸೇಮ್ ನಿನ್ ಥರನೇ ಆಡ್ತಾಳೆ ಅಂತ ತಲೆ ಚಚ್ಚಿಕೊಂಡ. ಆಗ ಸಂಕೇತ್, ಹ್ಞೂ ಕಣೋ, ಅಂತೂ ನಮ್ಮ ಸಾನ್ವಿ ಫೇಮಸ್ ರಿಪೋರ್ಟರ್ ಸಹ ಆದ್ಲು, ಜೊತೆಗೆ ನಿನ್ನ ಇಂಟರ್ವ್ಯೂ ಸಹ ಅವಳೇ ಮೊದಲು ತಗೊಂಡ್ಲು ಅಂತ ನಕ್ಕಿದ. ಆಗ ಶ್ರಾವ್ಯ, ಬೇಜಾರಾಗ್ಬೇಡ ಧೀರ್, ಇನ್ ಮೂರು ತಿಂಗಳು ನಿನ್ ಥರನೇ ಒಬ್ಬ ಮಗ ಬರ್ತಾನೆ, don't worry ಅಂತ ಅವರನ್ನ ರೇಗಿಸಿದ್ಲು. ಆಗ ಸಾನ್ವಿ ತಾನೇನೋ ಕಮ್ಮಿ ಇಲ್ಲ ಅಂತ, ಅತ್ಗೆ ನನ್ನ ಮಗ ಬಂದ್ರೆ ಒಂಟಿ ಆಗ್ತಾನೆ, ಸೊ ಬೇಗ ನನ್ನ ಸೊಸೆನ ನನ್ನ ಕೈಗೆ ಒಪ್ಸಿ ಆಯ್ತಾ ಅಂತ ಕಣ್ಣು ಹೊಡೆದಳು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.